Hello everyone, welcome to Anushruthi Art Zone. ಮಳೆ ಬಂದು ವಾತಾವರಣ ತಂಪಾದಾಗ ಅಥವಾ ಕಡ್ಡಿ ಪೆಟ್ಟಿಗೆನ ಕೆಲವು ಸಲ ನೀರತ್ರ ಇಟ್ಟಾಗ ಈ ರೀತಿ ಆಮೇಲೆ ಕಡ್ಡಿ ಗೀರಿದರೆ ನೋಡಿ ಸರಿಯಾಗಿ ಹತ್ತೋದೇ ಇಲ್ಲ ಅಲ್ವಾ? ಪದೇ ಪದೇ ಟ್ರೈ ಮಾಡೋದ್ರಿಂದ ಕಡ್ಡಿ ಮುರಿದೋಗುತ್ತೆ ಅಷ್ಟೇ. ಹಾಗಾಗಬಾರ್ದು ಅಂದರೆ ನೀವೇನು ಮಾಡಬೇಕು ಗೊತ್ತಾ? ಈ ಕಡ್ಡಿ ಪೆಟ್ಟಿಗೆನಲ್ಲಿ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಕಿಡಬೇಕು. ತುಂಬ ಏನಲ್ಲ, ಪೂರ್ತಿ ಕಡ್ಡಿ ಪೆಟ್ಟಿಗೆಗೆ ಒಂದು ಅರ್ಧ ಸ್ಪೂನ್ ಅಕ್ಕಿ ಸಾಕಾಗುತ್ತೆ. ಅದನ್ನು ಹಾಕಿಬಿಟ್ಟು ನೋಡಿ ಈ ರೀತಿ ನೀವು ಮಿಕ್ಸ್ ಮಾಡಿ ಇಟ್ಬಿಡಿ. ಹೀಗೆ ಇಡೋದ್ರಿಂದ ನೋಡಿ ನಿಮಗೆ ಬೇಕಾದಾಗ ಒಂದು ಕಡ್ಡಿನ ತೆಗೆದು ಹೀಗೆ ಗೀರಿದರೆ ಆಯಿತು, ಬೇಗನೆ ಬೆಂಕಿ ಹತ್ಕೊಳ್ಳುತ್ತೆ. ನೀವು ಈ ಐಡಿಯಾನ ಫಾಲೋ ಮಾಡಿ ನೋಡಿ, ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಮನೆಯಲ್ಲಿ ಇಂಕ್ ಖಾಲಿ ಆಗಿರುವಂತಹ ಪೆನ್ ಇದ್ದೇ ಇರುತ್ತೆ ಅಲ್ವಾ? ಇದನ್ನು ಹಾಗೆ ಸುಮ್ಮನೆ ಬಿಸಾಕ್ಬಿಡ್ತೀವಿ. ಆದರೆ ಈ ಖಾಲಿ ಪೆನ್ನಿಂದನೂ ಎಷ್ಟೊಂದು ಉಪಯೋಗ ಇದೆ. ಇದರಲ್ಲಿ ಸೂಪರಾಗಿ ರಂಗೋಲಿ ಹಾಕಬಹುದು. ಹೇಗೆ ಅಂತ ಈಗಾಗಲೇ ನಮ್ಮ ಚಾನಲ್ನಲ್ಲಿ ವಿಡಿಯೋ ಇದೆ, ಚೆಕ್ ಮಾಡಿ ನೋಡಿ. ಈಗ ಬನ್ನಿ ಈ ಪೆನ್ನಿನ ಕ್ಯಾಪನ್ನು ಏನು ಮಾಡಬಹುದು ಅಂತ ನಾನು ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಸ್ವಲ್ಪ ಸೆಲ್ಲೋ ಟೇಪ್ ಬೇಕಾಗುತ್ತೆ. ಇದಿರಲಿಲ್ಲ ಅಂದರೆ ಡಬಲ್ ಸೈಡೆಡ್ ಟೇಪ್ ಕೂಡ ನಡೆಯುತ್ತೆ, ಅಥವಾ ಗಮ್ ಕೂಡ ಯೂಸ್ ಮಾಡಬಹುದು. ನೋಡಿ, ಕ್ಯಾಪನ್ನು ಈ ರೀತಿ ಮಧ್ಯದಲ್ಲಿ ಸೆಲ್ಲೋ ಟೇಪ್ನ ಸಿಗಿಸ್ಕೊಂಡ್ಬಿಟ್ಟು ಅದನ್ನು ಗೋಡೆಗೆ ಅಂಟಿಸ್ಕೊಂಡ್ಬಿಡಿ. ಒಂದು ಪೆನ್ನಿನ ಕ್ಯಾಪನ್ನು ಹೀಗೂ ಉಪಯೋಗಿಸಬಹುದಾ ಅಂತ ನೀವ್ಯಾರೂ ಅಂದ್ಕೊಂಡಿರೋದೇ ಇಲ್ಲ. ಸರಿಯಾಗಿ ಸೆಲ್ಲೋ ಟೇಪನ್ನು ಅಂಟಿಸ್ಕೊಳ್ಳಿ. ಗಮ್ ಹಚ್ಚಿದರೆ ಅದು ಒಣಗೋ ತನಕ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಇದರಲ್ಲಿ ನಾವೀಗ ಊದುಕಡ್ಡಿನ ಸಿಗಿಸಿ ಇಡಬಹುದು ನೋಡಿ. ಕೆಲವೊಂದು ಸಲ ಪೂಜೆ ಪುನಸ್ಕಾರ ಎಲ್ಲ ದೇವರ ಜಗಲಿ ಬಿಟ್ಟು ಟೇಬಲ್ ಮೇಲೆ ಅಲ್ಲೆಲ್ಲ ಮಾಡಿದಾಗ ಊದಿನ ಕಡ್ಡಿ ಸಿಗ್ಸೋದು ಹೇಗೆ ಅಂದ್ಕೊಂಡು ಬಾಳೆಹಣ್ಣಿಗೆಲ್ಲ ಚುಚ್ಚಿ ಇಟ್ಟಿರ್ತೀವಿ ಅಲ್ವಾ? ಹಾಗೆ ಮಾಡೋ ಬದಲಿಗೆ ನೀವು ಒಂದು ಕ್ಯಾಪನ್ನು ಈ ರೀತಿ ಅಂಟಿಸ್ಕೊಂಡ್ಬಿಟ್ಟು ಅದರಲ್ಲಿ ಊದಿನ ಕಡ್ಡಿಯನ್ನು ಸಿಗಿಸಬಹುದು. ಇದು ಮೇಲೆ ಆಗೋದ್ರಿಂದ ಮಕ್ಕಳ ಕೈಗೂ ತಾಗೋದಿಲ್ಲ. ಹಾಗಾಗಿ ಈ ರೀತಿ ಇಡೋದು ನಿಮಗೆ ಸೇಫ್ ಅಂತಾನೆ ಹೇಳಬಹುದು. ಮತ್ತೆ ನೋಡಿ, ಮನೆಯಲ್ಲಿ ಈ ರೀತಿ ದೊಡ್ಡದಾದ ಜಾಲರಿ ಸೌಟು ತಗೊಂಡಿರ್ತೀವಿ ಅಲ್ವಾ? ಇದನ್ನು ಪ್ರತಿದಿನ ಅಂತೂ ಬಳಸೋದಿಲ್ಲ, ಹಾಗೆ ಎತ್ತಿಟ್ಬಿಟ್ಟಿರ್ತೀವಿ. ಸುಮ್ಮನೆ ಅಲ್ಲಿ ಇಲ್ಲಿ ಇಡೋ ಬದಲಿಗೆ ಇದನ್ನು ಹೇಗೆ ಉಪಯೋಗಿಸಬಹುದು ಅಂತ ತಿಳಿಸ್ತೀನಿ ಬನ್ನಿ. ಯಾಕೆಂದರೆ ಇಷ್ಟು ದೊಡ್ಡದಾಗಿರೋ ಜಾಲರಿ ಸೌಟು ಯಾವಾಗಾದರೂ ಅಪರೂಪಕ್ಕೆ ಒಮ್ಮೆ ಬಳಸ್ತೀವಿ ಅಲ್ವಾ? ನೋಡಿ, ಈ ಥರದ್ದನ್ನು ನೀವು ಗೋಡೆಗೆ ಮೊದಲಿಗೆ ನೇತು ಹಾಕ್ಕೋಬೇಕು.
ಇದರಲ್ಲೀಗ ನಾವು ತಿಂಡಿ ತಿನ್ನುವಂತಹ ಚಿಕ್ಕ ಚಿಕ್ಕ ಚಮಚಗಳಿರುತ್ತೆ ನೋಡಿ, ಅದನ್ನು ಒಂದೊಂದಾಗಿ ಸಿಗಿಸಿ ಇಡಬಹುದು. ದೊಡ್ಡದಾದಂತಹ ಪಾತ್ರೆ ಸ್ಟ್ಯಾಂಡ್ನಲ್ಲಿ ಚಿಕ್ಕ ಚಮಚಗಳಿಗೆ ಹೆಚ್ಚಿನ ಜಾಗ ಸಿಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಈ ತರಹ ನಾವು ಚಮಚಗಳನ್ನು ಜೋಡಿಸಿ ಇಟ್ಕೋಬಹುದು. ಐಡಿಯಾ ಚೆನ್ನಾಗಿದೆ ಅಲ್ವಾ? ಇದರಿಂದ ದೊಡ್ಡದಾದ ಜಾಲರಿ ಸೌಟು ಕೂಡ ಉಪಯೋಗಕ್ಕೆ ಬಂದ ಹಾಗಾಯಿತು. ನಿಮಗೆಲ್ಲ ಈ ಐಡಿಯಾ ಹೇಗನ್ನಿಸ್ತು? ಕಾಮೆಂಟ್ ಮಾಡಿ ತಿಳಿಸಿ. ಮನೆಗಳಲ್ಲಿ ಈ ರೀತಿ ಟೂತ್ ಪೇಸ್ಟ್ ಹಳೇದಾಗಿ ಉಳಿದೋಗ್ಬಿಟ್ಟಿರುತ್ತೆ ಅಲ್ವಾ? ಇದು ಟ್ರಾವೆಲ್ ಸೈಜ್ದು, ಎಲ್ಲಾದರೂ ಹೋದಾಗ ತೊಗೊಂಡು ಹೋಗೋಕ್ಕೆ ಬರುತ್ತೆ ಅಂತ ತಂದದ್ದು. ಆಮೇಲೆ ಅದು ಮನೆಯಲ್ಲಿ ಉಪಯೋಗಿಸೇ ಇಲ್ಲ. ಈಗ ಇದು ಎಕ್ಸ್ಪೈರಿ ಡೇಟ್ ಆಗೋಗಿದೆ. ಇದನ್ನು ಉಪಯೋಗಿಸೋದಕ್ಕಂತೂ ಆಗೋದಿಲ್ಲ ಅಲ್ವಾ? ಹಾಗೆ ಬಿಸಾಕೋದು ಬದಲಿಗೆ ಇದನ್ನು ಏನು ಮಾಡಬಹುದು ಗೊತ್ತಾ? ನೋಡಿ, ಮಕ್ಕಳು ಮನೆಯಲ್ಲಿ ಈ ರೀತಿ ಗೋಡೆ ಮೇಲೆ ಪೆನ್ಸಿಲ್ಲು ಪೆನ್ನಿಂದ ಗೀಚ್ಬಿಟ್ಟಿರ್ತಾರೆ ಅಲ್ವಾ? ಅದಂತೂ ಹೋಗೋದೇ ಇಲ್ಲ, ಹಾಗೆ ಕಲೆ ಉಳಿದ್ಬಿಟ್ಟಿರುತ್ತೆ. ಅದಕ್ಕೆ ನೀವು ಈ ಟೂತ್ ಪೇಸ್ಟನ್ನು ಒಂದು ಹಳೆಯ ಬ್ರಷ್ನಲ್ಲಿ ತೊಗೊಂಡ್ಬಿಟ್ಟು ಎಲ್ಲಿ ಪೆನ್ನಿನ ಕಲೆ ಅಥವಾ ಪೆನ್ಸಿಲ್ಲಿನ ಕಲೆ ಆಗಿರುತ್ತೆ ನೋಡಿ, ಅದರ ಮೇಲ್ಗಡೆಗೆ ಈ ರೀತಿ ಹಚ್ಚಿ ಬ್ರಷ್ನಿಂದ ಉಜ್ಜುತ್ತಾ ಹೋಗಬೇಕು. ಹೀಗೆ ಸ್ವಲ್ಪ ಜೋರಾಗಿ ಒಂದೆರಡು ಮೂರು ನಿಮಿಷ ಬ್ರಷ್ನಿಂದ ಉಜ್ಜುತ್ತಾ ಹೋದ ನಂತರ ನೋಡಿ, ಪೆನ್ನು ಅಥವಾ ಪೆನ್ಸಿಲಿನ ಕಲೆ ಕಡಿಮೆ ಆಗ್ತಾ ಬರುತ್ತೆ. ಆಮೇಲೆ ನೀವು ಒಂದು ಬಟ್ಟೆ ಅಥವಾ ಟಿಶ್ಯೂವನ್ನು ಹಸಿ ಮಾಡ್ಕೊಂಡ್ಬಿಟ್ಟು ಇದರ ಮೇಲೆ ಹಚ್ಚಿದಂತಹ ಪೇಸ್ಟನ್ನು ಪೂರ್ತಿಯಾಗಿ ಒರೆಸ್ಬೇಕು. ನೋಡಿ, ಇಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅಲ್ವಾ? ಮೊದಲಿಗೆ ಎರಡು ಲೈನ್ ಇತ್ತು, ಅದರಲ್ಲಿ ನಾವು ಒಂದು ಲೈನನ್ನು ಒರೆಸ್ಕೊಂಡಾಗಿದೆ. ನೋಡಿ, ವೇಸ್ಟ್ ಆಗಿರುವಂತಹ ಟೂತ್ಪೇಸ್ಟ್ನಲ್ಲೂ ಎಷ್ಟೊಂದು ಉಪಯೋಗ ಕಂಡುಕೊಂಡ್ವಿ ಅಲ್ವಾ? ಇನ್ನು ಗ್ಲಾಸ್ ಟೇಬಲ್ಗಳ ಮೇಲೆ ಏನೇನಾದರೂ ಚೆಲ್ಲಿದಾಗ ತಕ್ಷಣಕ್ಕೆ ಒರೆಸ್ಲಿಲ್ಲ ಅಂದರೆ ಒಣಗಿ ಹಾಗೇನೆ ಕಲೆ ಆಗಿಬಿಟ್ಟಿರುತ್ತೆ ನೋಡಿ. ಈ ತರಹದ ಕಲೆಗಳನ್ನು ಕೂಡ ನೀವು ಈ ಪೇಸ್ಟ್ ಹಚ್ಚಿ ತಿಕ್ಕೋದ್ರಿಂದ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೋಬಹುದು. ನೋಡಿ, ಟೇಬಲ್ನ ಭಾಗದಲ್ಲಿ ಎಲ್ಲೆಲ್ಲಿ ಕಲೆಗಳಾಗಿದೆ ಅಲ್ವಾ, ಅಲ್ಲೆಲ್ಲ ಈ ತರಹ ನೀವು ಮೊದಲಿಗೆ ಪೇಸ್ಟನ್ನು ಹಚ್ಚಬೇಕು. ನಂತರ ಒಂದು ಬಟ್ಟೆ ಅಥವಾ ಟಿಶ್ಯೂ ಪೇಪರ್ನ ಹಸಿ ಮಾಡ್ಕೊಂಡ್ಬಿಟ್ಟು ನೋಡಿ, ಟೇಬಲ್ನ ಮೇಲೆ ಈ ರೀತಿ ನೀವು ಒರೆಸ್ತಾ ಹೋಗಿ. ಇಲ್ಲಿ ಬ್ರಷ್ ಉಪಯೋಗಿಸೋಂತಹ ಅವಶ್ಯಕತೆ ಕೂಡ ಬರೋದಿಲ್ಲ. ಜೊತೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಉಜ್ಕೊಂಡ್ಬಿಟ್ರೆ ಪೂರ್ತಿಯಾಗಿ ಎಲ್ಲ ಕಲೆಗಳು ಹೋಗ್ಬಿಡತ್ತೆ. ಅಲ್ಲದೆ ಗ್ಲಾಸ್ ಕೂಡ ಫಳಫಳ ಅಂತ ಹೊಳೆಯುತ್ತೆ.
ಈ ತರಹದ ಕ್ಲೀನಿಂಗ್ ಟಿಪ್ಸ್ಗಳು ಕೂಡ ನಮ್ಮ ಚಾನಲ್ನಲ್ಲಿ ನಿಮಗೆ ತುಂಬಾ ವಿಡಿಯೋಸ್ಗಳು ಸಿಗುತ್ತೆ. ನೀವು ರೆಗ್ಯುಲರ್ ಆಗಿ ನೋಡಿರಲಿಲ್ಲ ಅಂದರೆ ಪ್ಲೀಸ್ ಒಮ್ಮೆ ಪ್ಲೇ ಲಿಸ್ಟನ್ನು ಚೆಕ್ ಮಾಡಿ. ಹಾಗೆಯೇ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ವೇಸ್ಟ್ ಅಂತ ಬಿಸಾಕಬೇಕಾಗಿದ್ದ ಟೂತ್ ಪೇಸ್ಟನ್ನು ಬಳಸಿ ನಾವು ಗ್ಲಾಸನ್ನು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ವಿ ಅಲ್ವಾ? ಈ ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ತಾನೇ? ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಬೇರೆ ಎಲ್ಲರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.